Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಸೂಪರಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಇವತ್ತು ಸಿಟಿಗೆ ಹೋಗೋಣ ಅಂತ ಹೊರಟಿದ್ದೆ. ಏನೋ ತೊಗೊಬರ್ಬೇಕಾಗಿತ್ತು ಚಿಕ್ಕಪೇಟೆಗೆ. ಅಣ್ಣಂಗೆ ರಜೆ ಇತ್ತು ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಆದರೆ ಏನಾಯ್ತಪ್ಪ ಅಂದರೆ, ಹೋಗೋ ದಾರಿಯಲ್ಲೇ ಅಣ್ಣಮ್ಮನ ದೇವಸ್ಥಾನ ಸಿಗುತ್ತೆ. ಇವತ್ತು ಹೆಂಗಿರು ಷಷ್ಠಿ ಇದೆ, ಹೋಗೋಣ ನಡಿ ಅಂದ್ಬಿಟ್ಟು ಹೊರಟ್ವಿ. ಅವನು ಗಾಡಿ ನಿಲ್ಲಿಸ್ಬಿಟ್ಟು ಬರೋಕೆ ಹೊರಟ. ಆಮೇಲೆ ನಾನೇ ಒಳಗಡೆ ಹೋಗಿರೋ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ಕಾಲು ತೊಳ್ಕೊಂಡು ಒಳಗಡೆ ಬಂದೆ. ಆಲ್ರೆಡಿ ಒಳಗಡೆ ಹೋಗ್ತಾ ಇದ್ದಂಗೆ ಎಂಟ್ರೆನ್ಸ್ ಈ ಥರ ಇದೆ. ತುಂಬ ಜನ ಇದ್ದರು. ಆಲ್ರೆಡಿ ಅಲ್ಲಿ ಎದುರುಗಡೆ ಮಾರಮ್ಮನಿಗೆ ಇದು ತಂಬಿಟ್ಟಿನ ಆರತಿ, ಉಪ್ಪು ಮತ್ತು ಮೊಸರು ಎಲ್ಲ ಹಾಕ್ತಾಯಿದ್ರು. ಅದು ಆದ್ರೂ ಇದು ಚಿಕ್ಕ ಮಕ್ಕಳಿಗೆ ಅಂದರೆ ತುಂಬ ಫೇಮಸ್ ಈ ದೇವಸ್ಥಾನ. ಚಿಕ್ಕ 3 ತಿಂಗಳು 6 ತಿಂಗಳು ಮಕ್ಕಳನ್ನೆಲ್ಲ ಎತ್ಕೊಂಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅಮ್ಮ ಆಗ್ಬಿಟ್ಟು ಇಲ್ಲಿಗೆ ಬರ್ತಾರೆ, ಬೇವಿನ ಸೊಪ್ಪು ತಂದು ಎಲ್ಲ ಇದು ಮಾಡ್ತಾರೆ. ತುಂಬಾ ಒಳ್ಳೇದು ಇಲ್ಲಿಗೆ ಬಂದರೆ. ಚಿಕ್ಕ ಚಿಕ್ಕ ಮಕ್ಕಳನ್ನಂತೂ ಜಾಸ್ತಿ ಜನ ಕರ್ಕೊಂಬರ್ತಾರೆ. ಮೊಸರನ್ನ ಪ್ರಸಾದ ಕೊಡ್ತಾರೆ ಇಲ್ಲಿ, ಜಾಸ್ತಿ ಮೊಸರನ್ನ ಕೊಡ್ತಾರೆ. ಹಂಗೆ ಇಲ್ಲೇ ಸುಮ್ಮನೆ ಹಂಗೆ ವೀಡಿಯೋ ಮಾಡಿದೆ. ಆಲ್ರೆಡಿ ಎಲ್ಲ ಕಡೆ ಹಾಕಿದ್ದಾರೆ ಸ್ಟಿಕ್ಕರ್ಸು, ವೀಡಿಯೋ ಮಾಡಬಾರ್ದು ಅಂತ. ಆದರೆ ಎಲ್ಲರೂ ವೀಡಿಯೋನೂ ಮಾಡ್ತಾರೆ, ಫೋಟೋನೂ ತೆಗಿತಾರೆ, ಎಲ್ಲ ಮಾಡ್ತಾಯಿರ್ತಾರೆ. ಆದರೂ ಭಯ, ಏನಾದರೂ ಹೇಳಿ ಎಲ್ರಿದ್ರೂ ಬೈತಾರೇನೋ ಅಂದ್ಬಿಟ್ಟು ನಾನು ಫಸ್ಟು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡಿದೆ. ಮತ್ತು ಆಮೇಲೆ ಅಣ್ಣಂಗೆ ಹೇಳಿದೆ, ಅವ್ನು ಜೋಬಲ್ಲಿ ಇಟ್ಕೋತೀನಿ ಆನ್ ಮಾಡಿಬಿಟ್ಟು ಅಂತ. ಈ ಥರ ಜೋಬಲ್ಲಿ ಇಟ್ಕೊಂಡ್ರು. ಇಟ್ಕೊಂಡು ಇದು ಈ ಕಡೆಯಿಂದನೇ ಹೋಗಬೇಕು, ಹೋಗ್ತಾರೆ ಎಡಗಡೆಯಿಂದನೇ ಹೋಗಿ ರೌಂಡ್ ಹಾಕ್ಕೊಂಡು ದರ್ಶನ ಮಾಡ್ಕೊಂಡು ಬರಬೇಕು. ಆ ಥರನೇ ಇಲ್ಲಿ ಹೋಗಿರೋದು ರೂಲ್ಸ್. ಯಾವಾಗ ಹೋದ್ರೂ ಕಟ್ಬಿಟ್ಟಿರ್ತಾರೆ. ಲೈನಾಗಿ ಹೋಗಿ ಅದು ಸುತ್ತ ಹಾಕ್ಕೊಂಡು ಆಮೇಲೆ ಎದುರುಗಡೆ ದರ್ಶನ ಮಾಡಿಕೊಂಡು ಈಚೆ ಬರಬೇಕು ಆ ಥರ. ಆಮೇಲೆ ಹೋಗ್ತಾ ಹೋಗ್ತಾ ವಿಗ್ರಹಗಳು ತುಂಬಾ ಇದ್ದಾವೆ. ಆಮೇಲೆ ಒಂದು ರೌಂಡ್ ಹಾಕ್ಕೊಂಡು ಅಲ್ಲೆಲ್ಲ ಕೈ ಮುಕ್ಕೊಂಡು ಬಂದ್ವಿ. ಇದೆ ನಮ್ಮ ಅಣ್ಣಮ್ಮನ ತಾಯಿ ದೇವಸ್ಥಾನ ಇದೆ. ಒಳಗಡೆ ಇರುವಂಥ ವಿಗ್ರಹ ನೋಡಿ. ಮುಂದೆನೇ ಹೋಗಿ ಯಾರೋ ಫೋಟೋ ತೆಗಿತಾ ಇದ್ದಾರೆ. ಈಚೆ ತೆಗಿಬಾರ್ದು ಅಂತೆಲ್ಲ ಹಾಕಿದ್ದಾರೆ. ದುಡ್ಡು ಕೊಟ್ಟರೆ ನೋಡಿ ಒಳಗಡೆನೂ ತೆಗಿಸ್ತಾರೆ. ಆ ಥರ ಆಗ್ಬಿಟ್ಟಿದೆ ಈಗ ಕಾಲ. ಮತ್ತು ಮಗುನ ದೇವ್ರ ಹತ್ರ ಹಿಂಗೆ ಇದು ಮಾಡಿಬಿಟ್ಟು ಕೊಡಿ ಅಂದರೆ 100 ರೂಪಾಯಿ ಕೊಡಮ್ಮ ಅಂತ 100 ರೂಪಾಯಿ ಇಸ್ಕೊತಾ ಇದ್ದಾರೆ. ಎಂಥ ಕಾಲ ಇದೆ ನೋಡಿ. ದೇವ್ರ ಹತ್ರ ಹೋಗಿ ಮಗುನ ಹಿಂಗೆ ಇಟ್ಬಿಟ್ಟು ತೊಗೊಂಬರೋಕ್ಕೆ 100 ರೂಪಾಯಿ ಹೆಂಗಾಗ್ಬಿಟ್ಟಿದೆ ಅನ್ನಿಸ್ತು ಅಂದ್ಕೊಂಡು ಅಲ್ಲಿ ಈಚೆ ದೇವಸ್ಥಾನ ದರ್ಶನ ಮಾಡ್ಕೊಂಡು ಚೆನ್ನಾಗಿ ಬಂದೆ. ಎಲ್ಲರಿಗೂ ಅಣ್ಣಮ್ಮ ತಾಯಿ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತೀನಿ. ಇದು ಈಚೆ ಇಲ್ಲೇ ವಿಗ್ರಹಗಳಿದ್ದಾವೆ, ತುಂಬ ವಿಗ್ರಹಗಳು ಸುತ್ತ ಜೋಡಿಸಿದ್ದಾರೆ. ಮತ್ತು ಇನ್ನೂ 2 ವಿಗ್ರಹ ಮಾತ್ರ ತುಂಬ ಅಲಂಕಾರ ಮಾಡಿದರು. ಇದೊಂದು, ಇದು 5 ತಲೆ ಇತ್ತು. ಅದು ಏನೋ ವಿಗ್ರಹಕ್ಕೆ ಇದು ಮುಖವಾಡಗಳು 5 ಇತ್ತು, ಅದು ರೆಡಿ ಮಾಡಿದರು. ಇಲ್ಲ ಆಚೆ ಈಗ ಏರಿಯಾಗಳ ಮೇಲೆ ತಗೊಂಡೋಗ್ತಾರಲ್ಲ ಆ ಥರನೋ ಏನೋ ಒಟ್ನಲ್ಲಿ ರೆಡಿ ಮಾಡಿಟ್ಟಿದ್ರು. ಎಲ್ಲ ಫೋಟೋ ತಕ್ಕೋತಾ ಇದ್ರು ಹೋಗಿ ಹೋಗಿ ಹೋಗಿ. ತುಂಬ ಜನ ಇದ್ದರು, ಲೇಡೀಸ್ ಅಂತೂ ತುಂಬ ಜನ, ಕಾಲಿಕ್ಕಕ್ಕೆ ಜಾಗ ಇಲ್ಲ ಆ ಥರ ಇತ್ತು. ಆ ಕಡೆ ಒಂದು ವಿಗ್ರಹನೂ ಹಂಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಹಂಗೆ ಒಂದು ಸೆಲ್ಫಿ ತೊಗೊಳ್ಳೋ ಥರ ವೀಡಿಯೋನೇ ಮಾಡಿಕೊಂಡೆ, ನೋಡೋರಿಗೆ ಸೆಲ್ಫಿ ಥರ ಇರಲಿ ಅಂದ್ಬಿಟ್ಟು ಆ ಥರ ಇಟ್ಕೊಂಡೆ. ಅಲ್ಲೂ ಹೋಗಿ ತೆಗ್ದೆ, ಇಲ್ಲೂ ತಕ್ಕೊಂಡೆ. ಒಂಥರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. 5 ತಲೆ ಇದೆ ಅಮ್ಮನಿಗೆ. ಅದು ಯಾವ ದೇವರು ಅಣ್ಣಮ್ಮ ತಾಯಿಗೆ ಆ ಥರ ಅಲಂಕಾರ ಮಾಡಿರೋದು. ಇದು ಒಂದು ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹೂವು ನೋಡ್ತಾ ಇದ್ರೇ ತುಳಸಿದು ಇಷ್ಟು ದಪ್ಪ ಇದೆ. ಅಯ್ಯಪ್ಪ, ಅದು ನೋಡ್ಬಿಟ್ಟು ನಾನಂತೂ ಹೆಂಗೆ ಕಟ್ಟಿದಾರಪ್ಪ ಅಷ್ಟು ದಪ್ಪನ ಅಂದ್ಕೊಂಡೆ. ಆಮೇಲೆ ಎಲ್ಲ ದರ್ಶನ ಮಾಡ್ಕೊಂಡು ಹಂಗೆ ಮೇಲೆಲ್ಲ ವಿಗ್ರಹಗಳು, ವಿಷ್ಣುವಿನ ಅವತಾರಗಳು, ಕಾಳಿ ತಾಯಿ, ಆ ಥರ ತುಂಬ ಅಲಂಕಾರಗಳು, ಶಿವ ಪಾರ್ವತಿ, ಕೃಷ್ಣ, ಕೃಷ್ಣ ಲೀಲೆದು ಎಲ್ಲ, ಹಾವಿನ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರೋದು ಅದೆಲ್ಲನೂ ಕೆತ್ತಿದ್ದಾರೆ. ಅಣ್ಣನ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ನೋಡಿದ್ರೆ ಅದು ವೀಡಿಯೋನೇ ಆಗಿಬಿಟ್ಟಿದೆ. ಆಮೇಲೆ ಫೋಟೋ ತೆಗೆದ್ರು, ವೀಡಿಯೋ ಆಗ್ತಾಯಿದೆ ಅಂದ್ಬಿಟ್ಟು. ನೋಡಿ ಎಷ್ಟು ಹತ್ತಿರದಿಂದ ತೆಗ್ದಿರೋದು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಮ್ಮನಿಗೆ. ಆಮೇಲೆ ಹಂಗೂ ನೋಡಿ ಎಷ್ಟೊಂದು ಜನ ಫೋಟೋ ತೆಗೆದು ತಗೊಂಡು ಫ್ರೀನೇ ಇರಲಿಲ್ಲ. ಫ್ರೀ ಆದಮೇಲೆ ನಾನೊಂಚೂರು ವೀಡಿಯೋ ಮಾಡಿಕೊಂಡೆ. ಹಾಗೆ ಸುಮ್ಮನೆ ಹಂಗೆ ಎಲ್ಲ ವೀಡಿಯೋ ಮಾಡ್ತಿರೋದು ನೋಡಿ ಆಮೇಲೆ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೋಡಿ ಕಾಳಿ ತಾಯಿ ಅಲಂಕಾರ ತುಂಬ ಚೆನ್ನಾಗಿದೆ. ಒಳಗಡೆ ಅಂತ ಈಚೆ ದೇವಸ್ಥಾನ ಇರೋದೇ ಗೊತ್ತಾಗಲ್ಲ, ಒಳಗಡೆ ಹೋದರೆ ನೋಡಿ ಇಷ್ಟು ವಿಗ್ರಹಗಳಿದ್ದಾವೆ. ಮತ್ತು ಮೇಲೆಲ್ಲ ಅಷ್ಟು ಚೆನ್ನಾಗಿ ಕೆತ್ತಿದ್ದಾರೆ, ಅದು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಕಾಳಿ ಅವತಾರ, ವಿಷ್ಣುವಿನ ಅವತಾರಗಳು ಎಲ್ಲ ಇದೆ ನೋಡಿ. ಎಲ್ಲ ಕೃಷ್ಣನ ಅವತಾರ, ಎಲ್ಲ ಪ್ರತಿಯೊಂದು ಅವತಾರನೂ ಅದರಲ್ಲಿ ಸುತ್ತ ಮಾಡಿಟ್ಟಿದ್ದಾರೆ. ತುಂಬ ಮೇಲೆ ಎಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿ ಒಂಥರ ಏನೋ ಒಂಥರ ಖುಷಿ ಆಗುತ್ತೆ. ಮಕ್ಕಳಿಗಂತೂ ಇನ್ನೂ ಖುಷಿ ಆಗುತ್ತೆ. ಅದು ಮಕ್ಕಳಿಗೆ ಪ್ರೀತಿ ಅಮ್ಮನ್ನ ಕಂಡ್ರೆ. ಇದು ಬೆಂಗಳೂರಿನ ಗ್ರಾಮ ದೇವತೆ ಅಂತಲೇ ಕರೀತಾರೆ. ಇಲ್ಲಿಗೆ ಮಕ್ಕಳನ್ನ ಜಾಸ್ತಿ ಕರ್ಕೊಂಬರ್ತಾರೆ. ಇಲ್ಲಿ ಜಾಸ್ತಿ ಅಮ್ಮ ಆಗೋದು ಆ ಥರ ಆಗ್ತಾ ಇರುತ್ತಲ್ಲ, ಮಕ್ಕಳಿಗೆ ತಾನೇ ಜಾಸ್ತಿ ಆಗೋದು. ಹಾಗಾಗಿ ಚಿಕ್ಕ ಮಕ್ಕಳಿಂದನೂ ಕರ್ಕೊಂಬರ್ತಾರೆ. ನಾನು ಅಲ್ಲೇ ಕೂತ್ಕೊಂಡಿದ್ರೆ ಅವ್ರದ್ದು ಎಲ್ಲ ವೀಡಿಯೋ ಮಾಡಿಲ್ಲ. 3 ತಿಂಗಳು 6 ತಿಂಗಳು ಪಾಪನೆಲ್ಲ ಕರ್ಕೊಂಬಂದಿದ್ರು. ನಾನು ಅವ್ರದ್ದೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ ಈ ಥರ ವಿಗ್ರಹಗಳು ಸುತ್ತ ಇದೆ. ಈ ಥರ ದರ್ಶನ ಮಾಡಿಕೊಂಡು ಆಮೇಲೆ ಈಚೆ ಬಂದ್ವಿ. ಈಚೆ ಹಂಗೆ ಸುಮ್ಮನೆ ಸೆಲ್ಫಿ ತೆಗೆದೆ, ಅಣ್ಣ ಬೇಡ ಬೇಡ ಅಂತ ಇದು ಮಾಡ್ತಾಯಿದ್ರು. ಹಂಗೆ ಸುಮ್ಮನೆ ಒಂದು ಸೆಲ್ಫಿ ಇಟ್ಕೊಂಡ್ಬಂದೆ. ಅಣ್ಣ ಹಿಂದೆ ಬರ್ತಾಯಿದ್ರು. ಆಮೇಲೆ ನೋಡಿ ಮಕ್ಳ ಕೈಲೆಲ್ಲ ಹಾಕಿಸ್ತಿದ್ದಾರೆ ನೋಡಿ, ಮೊಸರನ್ನ ಮಕ್ಕಳ ಕೈಲೆಲ್ಲ ಹಾಕಿಸ್ತಿದ್ದಾರೆ ನೋಡಿ. ಆಮೇಲೆ ಈಚೆ ಬಂದು ಒಂದು ಸೆಲ್ಫಿ ತಗೊಂಡು ಒಂದು ಫೋಟೋ ತಗೊಂಡು ಬಂದ್ವಿ. ಅಮ್ಮನ ನೋಡಬೇಕು ಅಂದರೆ ನೆನೆಸ್ಕೋಬೇಕಾಗೇ ಇಲ್ಲ, ಅಮ್ಮನೇ ಕರ್ಸ್ಕೊಂಬಿಡ್ತಾಳೆ ಅನ್ನೋದಕ್ಕಿದೆ ಸಾಕ್ಷಿ. ನಾವು ಹೋಗಬೇಕು ಅಂತ ಪ್ಲಾನೇ ಇರಲಿಲ್ಲ. ಇದ್ದಕ್ಕಿದ್ದಂಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಹೋಗಿ ಅಮ್ಮನ ದರ್ಶನ ಮಾಡ್ಕೊಬಂದ್ವಿ. ಏನು ಪುಣ್ಯ ಅಲ್ವಾ. Thank you for watching friends.